ಖಾಸಗಿ ಶಾಲೆಗಳು ಏನು ವಿದ್ಯಾರ್ಥಿ ಪೋಷಕರ ಮೇಲೆ ಸುಳ್ಳು ಮೊಕದ್ದಮೆಗಳನ್ನು ಹೂಡ್ತವೆ, ಇದು ಸುಳ್ಳಂತ ನ್ಯಾಯಾಲಯ ಎತ್ತಿಹಿಡಿದಿದೆ. ಇವತ್ತು ಧೈರ್ಯ.
ನ್ಯಾಯ ಅಂದ್ರೆ ನ್ಯಾಯ, ಇದಲ್ವಾ ನ್ಯಾಯ? ಹೌದು, ಖಾಸಗಿ ಶಾಲೆಗಳ donation ಹಾವಳಿ ವಿರುದ್ಧ ಸಿಡಿದೆದ್ದಿದ್ದ ಕೆಲ ಪೋಷಕರ ವಿರುದ್ಧ ದಾಖಲಾಗಿದ್ದ ಕೇಸನ್ನ ನ್ಯಾಯಾಲಯ ವಜಾಗೊಳಿಸಿದ್ದು, ಪೋಷಕರ ಪರ ವಾದಿಸಿದ್ದ ನ್ಯಾಯವಾದಿಗಳು ಹಾಗೂ ಹೋರಾಟಗಾರರು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. donation ನೀತಿ ವಿರುದ್ಧ ಕೆಲವು ಖಾಸಗಿ ಶಾಲೆಗಳ ವಿರುದ್ಧ ಪೋಷಕರು ಸಿಡಿದೆದ್ದಿದ್ದರು. ಇನ್ನು ಈ ಬಡ ಪೋಷಕರ ವಿರುದ್ಧ ಖಾಸಗಿ ಶಾಲೆಗಳು ಸುಳ್ಳು ಕೇಸ್ಗಳನ್ನು ದಾಖಲಿಸಿ ನ್ಯಾಯಾಲಯದ ಕಟಕಟೆ ಹತ್ತುವಂತೆ ಮಾಡಿತ್ತು. 2017ರಿಂದ ಇಲ್ಲಿವರೆಗೂ ಸುದೀರ್ಘ ವಿಚಾರಣೆ ನಡೆಸಿದ ನ್ಯಾಯಾಲಯ ಖಡಕ್ ತೀರ್ಪೊಂದನ್ನು ನೀಡಿದ್ದು ಬಡ ಪೋಷಕರ ಬೆನ್ನಿಗೆ ನಿಂತಿದೆ. ಖಾಸಗಿ ಶಾಲೆಗಳು ದಾಖಲಿಸಿರುವ ಕೇಸ್ ಸತ್ಯಕ್ಕೆ ದೂರವಾದದ್ದು ಅಂತ ಘೋಷಿಸಿ ಬಡ ಪೋಷಕರ ಪರ ಮಹತ್ವದ ತೀರ್ಪೊಂದನ್ನು ನೀಡಿದೆ. ಇನ್ನು ಈ ತೀರ್ಪು ಹೊರಬರುತ್ತಿದ್ದಂತೆ ಈ ವಿಚಾರವಾಗಿ ಹೋರಾಟ ನಡೆಸಿದ್ದ ನ್ಯಾಯವಾದಿಗಳು ಹಾಗೂ ಹೋರಾಟಗಾರರು ಬೆಂಗಳೂರಿನ ಸಿವಿಲ್ ಕೋರ್ಟ್ ಮುಂಭಾಗ ಸಖತ್ ಹ್ಯಾಪಿಯಾಗಿದ್ರು. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸತ್ಯಕ್ಕೆ ಜಯ ಸಿಕ್ಕಿದೆ. ಖಾಸಗಿ ಶಾಲೆಗಳು ಆಡಿದ್ದೇ ಆಟ, ಮಾಡಿದ್ದೇ ಆರೋಪ ಅನ್ನೋದು ಇನ್ನು ಮುಂದೆ ನಡೆಯಲ್ಲ ಅಂತ ನ್ಯಾಯಾಲಯ ಕೊಟ್ಟ ತೀರ್ಪು ಖುಷಿ ಕೊಟ್ಟಿದೆ ಅಂತ ಸಂತಸವನ್ನ ವ್ಯಕ್ತಪಡಿಸಿದ್ರು.
ವಕೀಲರು, ಬೆಂಗಳೂರು.
ಸರ್, ಏನಿದು ಪ್ರಕರಣ ಆಕ್ಚುಲಿ?
ವಿದ್ಯಾರ್ಥಿ ಪೋಷಕರ ವಿರುದ್ಧವಾಗಿ ಖಾಸಗಿ ಶಾಲೆಯವರು ದೂರನ್ನು ಸಲ್ಲಿಸಿರ್ತಾರೆ. 2017ರಿಂದ ಹೆಚ್ಚಿನ donation ಕೊಡಬಾರ್ದು ಅಂದ್ಬಿಟ್ಟು ವಿದ್ಯಾರ್ಥಿ ಪೋಷಕರು ದೂರು ಸಲ್ಲಿಸಿದ ಹೈಕೋರ್ಟಿಂದ ಆರ್ಡರ್ ಬರುತ್ತೆ, ಇಂತಿಷ್ಟೇ ಫೀಸ್ ತೊಗೊಬೇಕಂತ. ಇದ್ರ ಬಗ್ಗೆ ಹೋರಾಟ ಮಾಡಿದ್ದಕ್ಕಾಗಿ ಇವ್ರ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ 307, 354 ಅಂತ ಸುಳ್ಳು ಆರೋಪಗಳನ್ನ ಮಾಡ್ತಾರೆ. 2017ರಿಂದ ಇಲ್ಲಿವರೆಗೂ ಸಹ ಸುದೀರ್ಘ ವಿಚಾರಣೆ ನಡೆದು ಮಾನ್ಯ CCH 51ನೇ ನ್ಯಾಯಾಧೀಶರು ನಿನ್ನೆ ಎಲ್ಲರೂ ಆರೋಪಿಗಳನ್ನ ದೋಷಮುಕ್ತರನ್ನಾಗಿ ಮಾಡಿದ್ದಾರೆ. ಇದರಿಂದ ಒಂದು ಸಮಾಜಕ್ಕೆ ಉತ್ತಮ ಸಂದೇಶ ಏನಂದರೆ, ಖಾಸಗಿ ಶಾಲೆ donation ವಿರುದ್ಧ ಹೋರಾಟಕ್ಕೆ ಜಯ ಸಿಕ್ಕದಂತಾಗಿದೆ. ಎಲ್ಲ ವಿದ್ಯಾರ್ಥಿ ಪೋಷಕರ ಪರವಾಗಿ ವಕೀಲರು ಇರ್ತಾರೆ, ಅವರೆಲ್ಲರಿಗೂ ಒಳ್ಳೇದಾಗ್ತದೆ ಅಂತ ನನ್ನ ಭಾವನೆ.
ಸಾಕಷ್ಟು ಕೇಸ್ಗಳು ಸಾಕಷ್ಟು ವಿಳಂಬ ಇರುತ್ತೆ ಸರ್, ಬಟ್ ಈ ಪ್ರಕರಣದಲ್ಲಿ ತ್ವರಿತಗತಿಯಲ್ಲಿ ತೀರ್ಪು ನೀಡಿದ್ಯಾ ನ್ಯಾಯಾಲಯ?
ತ್ವರಿತ ಅಂತೆಲ್ಲ 2017ರಿಂದ 2024 ಸುದೀರ್ಘ ವಿಚಾರಣೆ ಮಾಡಿ ಇವರಿಗೆ ವಿದ್ಯಾರ್ಥಿ ಪೋಷಕರು ಎದುರಿಸಿ ಬೆದರಿಸ್ತಕ್ಕಂಥ ವ್ಯವಹಾರ ನಡೆದಿತ್ತು ಇದ್ರೊಳಗೆ. ಇದನ್ನು ಮಾನ್ಯ ನ್ಯಾಯಾಧೀಶರ ಗಮನಕ್ಕೆ ನಾವು ಎಲ್ಲರೂ ಅರಿವು ಮೂಡಿಸಿ ಸಾಕ್ಷ್ಯಾಧಾರಗಳನ್ನು ರುಜುವಾತು ಮಾಡಿಸೋಕ್ಕೆ ಪ್ರಾಸಿಕ್ಯೂಷನ್ ಆಗದೇ ಇರೋದಕ್ಕಾಗಿ ವಿದ್ಯಾರ್ಥಿ ಪೋಷಕರ ವಿರುದ್ಧ ಸುಳ್ಳು ಆರೋಪಗಳು ಸಾಧ್ಯವಾಗಿಲ್ಲ. ಅವರೆಲ್ಲರೂ ಸಹ ನಿನ್ನೆ ಬಿಡುಗಡೆಗೊಳಿಸಿದ್ದಾರೆ. ಎಲ್ಲ ಆರೋಪಗಳು ದೋಷಮುಕ್ತರನ್ನು ಮಾಡಿದ್ದಾರೆ.
ಮತ್ತೆ ಈ ಮೂಲಕ ಖಾಸಗಿ ಶಾಲೆಗಳಿಗೆ ಒಂದು ಖಡಕ್ ಎಚ್ಚರಿಕೆ ಕೊಟ್ಟಿದೆ ನ್ಯಾಯಾಲಯ ಅಂತ ಹೇಳಿ.
ಹೌದು ಸರ್, ಯಾರೇ ವಿದ್ಯಾರ್ಥಿ ಪೋಷಕರ ವಿರುದ್ಧವಾಗಿ ಹೈಕೋರ್ಟ್ ಆದೇಶನ ಪಾಲನೆ ಮಾಡದೆ ಹೋದ ಪಕ್ಷದಲ್ಲಿ, ಇಂತಿಷ್ಟೇ ಫೀಸ್ ತಗೊಳ್ಳದೆ ಹೋದ ಪಕ್ಷದಲ್ಲಿ, ಹೆಚ್ಚಿಗೆ ಫೀಸ್ ತೊಗೊಂಡ್ರೆ ಸುಳ್ಳು ದೂರ ಸಾಕ್ಷಿ ಹಾಕಿದ್ರೆ ಅದು ಅವರು ಸಕ್ಸಸ್ಫುಲ್ ಆಗೋದಿಲ್ಲ. ವಿದ್ಯಾರ್ಥಿ ಪೋಷಕರ ಪರವಾಗಿ ಇದು ನ್ಯಾಯಾಧೀಶಕ್ಕೆ ಸರ್.
ರವಿ ಅಂತ ಇವತ್ತು ಖಾಸಗಿ ಶಾಲೆಗಳು ಏನು ವಿದ್ಯಾರ್ಥಿ ಪೋಷಕರ ಮೇಲೆ ಸುಳ್ಳು ಮೊಕದ್ದಮೆಗಳನ್ನು ಹೂಡ್ತವೆ, ಇದು ಸುಳ್ಳಂತ ನ್ಯಾಯಾಲಯ ಎತ್ತಿಡಿದಿದೆ. ಇವತ್ತು ಧೈರ್ಯವಾಗಿ ಖಾಸಗಿ ಶಾಲೆಗಳ ಅನ್ಯಾಯ ಅಕ್ರಮಗಳನ್ನು ಪೋಷಕರು ಎದುರಿಸ್ಬೋದು. ಇವತ್ತು ನ್ಯಾಯಾಲಯ ಮತ್ತು ನ್ಯಾಯವಾದಿಗಳು ನ್ಯಾಯ ಪೋಷಕರ ಪರವಾಗಿ ಇದೆ ಅಂತ ಹೇಳಿ 51ನೇ ನ್ಯಾಯಾಲಯ ನ್ಯಾಯಾಧೀಶರು ಇವತ್ತು ನಮಗೆ ನ್ಯಾಯವನ್ನ ದೊರಕಿಸ್ಕೊಟ್ಟಿದ್ದಾರೆ, ಸತ್ಯವನ್ನ ಉಳಿಸಿದರೆ, ರಾಜ್ಯದ ಜನತೆಯಲ್ಲಿ ನ್ಯಾಯವನ್ನ ಮೂಡಿಸಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸಾಕಷ್ಟು ಜನ ಊರು ಸಹ ಬರೀ ನಮ್ಗೆ ಯಾಕೆ ಬೇಕು ಅಂತಾರೆ, ಅಂಥದ್ರಲ್ಲಿ ನೀವು ಇದನ್ನ ಕೈಗೆತ್ಕೊಳ್ಬೇಕು ಅಂತ ಅನ್ಕೊಂಡಿದ್ ಯಾಕೆ? ಮತ್ತೆ ಸಕ್ಸಸ್ ಕಾಣ್ತೀನಿ ಅನ್ನೋ ನಿರೀಕ್ಷೆ ಇತ್ತಾ ನಿಮ್ಮಲ್ಲಿ?
ಖಂಡಿತವಾಗಲೂ ಇವತ್ತು ಏನು ಭ್ರಷ್ಟಾಚಾರ ಖಾಸಗಿ ಶಾಲೆಗಳಲ್ಲಿ ನಡೀತಾ ಇದೆ, ವಿದ್ಯಾರ್ಥಿ ಪೋಷಕರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಶಾಲೆಗಳವರು. ಈ ದೌರ್ಜನ್ಯಕ್ಕೆ ಒಂದು ಕಡಿವಾಣ ಹಾಕಂತ ಕೆಲಸ ಇವತ್ತು ನ್ಯಾಯಾಲಯಗಳು ಮಾಡಿ ಸಾರ್ವಜನಿಕರಲ್ಲಿ ನ್ಯಾಯಾಲಯಗಳ ಮೇಲೆ ನಂಬಿಕೆ ಬರುವಂತೆ ಮಾಡಿದ್ದಾರೆ.
ಖುಷಿ ಆಗ್ತಾ ಇದೆ ಸರ್?
ಖಂಡಿತವಾಗಲೂ ಖುಷಿ ಆಗ್ತಾ ಇದೆ. ಇದು ನನ್ನ ಖುಷಿ ಅಲ್ಲ, ಇಡೀ ವಕೀಲರ ಸಮುದಾಯಕ್ಕೆ ಮತ್ತು ಈ ರಾಜ್ಯದ ವಿದ್ಯಾರ್ಥಿ ಪೋಷಕರಿಗೆ ಖುಷಿ ಆಗುತ್ತೆ.
ಏನ್ ಹೇಳ್ತೀರಾ ಖಾಸಗಿ ಶಾಲೆಗಳಿಗೆ ಈ ಸಂದರ್ಭ?
ಈ ಮೂಲಕ ಖಾಸಗಿ ಶಾಲೆಗಳಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ತೀನಿ. ಯಾವುದೇ ನನ್ನ ರಾಜ್ಯದ ವಿದ್ಯಾರ್ಥಿ ಪೋಷಕರ ಮೇಲೆ ಸುಳ್ಳು ಕೇಸ್ ಹಾಕಿದ್ರೆ ನಿಮಗೆ ಕಠಿಣವಾಗಿ ಅದನ್ನ ವಿರೋಧಿಸಿ ನೀವು ಇದರಲ್ಲಿ ಸಕ್ಸಸ್ಫುಲ್ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀನಿ.